ಹಲೋ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕನ್ ಅನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.
ಮಾಟ ಮಂತ್ರದ ದೋಷ ತಟ್ಟಬಾರದು, ಬಡತನ ಸುಳಿಬಾರದು ಅಂತಂದ್ರೆ ಮೊದಲಿಗೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕೊಳಲನ್ನ ಇಟ್ರೆ ಸಾಕು. ಆದ್ರೆ ನೆನಪಲ್ಲಿರ್ಲಿ, ಬಿದಿರಿನ ಕೊಳಲನ್ನು ಇಡಬೇಕು. ಬಿದಿರಿನ ಕೊಳಲಿಗೆ ವಾಸ್ತುದೋಷವನ್ನ ದೂರ ಮಾಡುವಂತಹ ಶಕ್ತಿ ಇದೆ. ಮನೆಯಲ್ಲಿ ಸಮಸ್ಯೆ ಶುರುವಾಗೋದಕ್ಕೆ ಮುಖ್ಯ ಕಾರಣನೇ ವಾಸ್ತುದೋಷ. ವಾಸ್ತು ಸರಿಯಿಲ್ಲ ಅಂತಂದ್ರೆ ಹಣಕಾಸಿನ ಸಮಸ್ಯೆಗಳು ಹೆಚ್ಚುತ್ತೆ. ಹಾಗಾಗಿ ನೀವು ಮನೆಯ ದೇವರ ಕೋಣೆಯಲ್ಲಿ ಕೃಷ್ಣನಿಗೆ ಪ್ರಿಯವಾದ ಬಿದಿರಿನ ಕೊಳಲನ್ನ ಇಡಬೇಕು. ಬಿದಿರಿನ ಕೊಳಲಿನಲ್ಲಿ ಹಲವು ರೀತಿಯ ಶಕ್ತಿ ಇರುತ್ತೆ. ಹಾಗಾಗಿ ಇದನ್ನ ಮನೆಯಲ್ಲಿಡೋದ್ರಿಂದ ಎಲ್ಲಾ ರೀತಿಯ ವಾಸ್ತುದೋಷ ನಿವಾರಣೆಯಾಗುತ್ತೆ. ನೀವು ಮನೆಯಲ್ಲಿಡಬಹುದಾದ ಮತ್ತೊಂದು ಚಮತ್ಕಾರಿ ವಸ್ತು ಅಂತಂದ್ರೆ ಅದು ನವಿಲುಗರಿ. ನವಿಲುಗರಿ ಮನೆಯಲ್ಲಿಡೋದ್ರಿಂದ ವಾಸ್ತುದೋಷ ನಿವಾರಣೆಯಾಗುತ್ತೆ. ಜೊತೆಗೆ ಹಲವು ರೀತಿಯ ಸಮಸ್ಯೆಗಳು ಕೊನೆಗೊಳ್ಳುತ್ತೆ. ನೀವು ಸಾಲದಲ್ಲಿ ಮುಳುಗಿದ್ರೆ ಮನೆಯಲ್ಲಿ ನವಿಲುಗರಿಯನ್ನ ತಂದಿಡಿ. ಇದನ್ನ ಮನೆಯ ಈಶಾನ್ಯ ದಿಕ್ಕಿನಲ್ಲಿಟ್ರೆ ನಿಮ್ಮ ಸಾಲದ ಸಮಸ್ಯೆ ದೂರವಾಗುತ್ತೆ, ಮನೆಯಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಕೈಯಲ್ಲಿ ಹಣ ಉಳಿಯದೇ ಇದ್ರೂ ನವಿಲುಗರಿ ಕೊಳಲನ್ನ ಮನೆಯಲ್ಲಿಡೋದ್ರಿಂದ ಹಣದ ಮಳೆ ಸುರಿಯುತ್ತೆ. ಮತ್ತೆ ನೀವು ಹಣದ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆನೂ ಇರೋದಿಲ್ಲ. ನಿಮ್ಮ ಮನೆಯಲ್ಲಿಡಬೇಕಾದಂತಹ ಮೂರನೇ ವಸ್ತು ಅಂತಂದ್ರೆ ದಕ್ಷಿಣಾವರ್ತಿ ಶಂಖ. ಈ ಶಂಖಕ್ಕೆ ಅದೆಷ್ಟು ಶಕ್ತಿ ಇದೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಈ ಶಂಖವನ್ನ ಲಕ್ಷ್ಮೀ ದೇವಿಯ ಸ್ವರೂಪ ಅಂತಾನೆ ಹೇಳ್ತಾರೆ. ಇದನ್ನ ಮನೆಯಲ್ಲಿಟ್ರೆ ಆ ಮನೆಯಲ್ಲಿ ಸ್ವತಃ ಲಕ್ಷ್ಮೀದೇವಿ ಬಂದು ನೆಲೆಸ್ತಾಳೆ. ಈ ದಕ್ಷಿಣಾವರ್ತಿ ಶಂಖವನ್ನ ಹಳದಿ ಅಕ್ಕಿಯ ಮೇಲಿಟ್ಟು ಅದನ್ನ ಹಳದಿ ಬಟ್ಟೆಯಲ್ಲಿ ಸುತ್ತಿ ತಿಜೋರಿಯಲ್ಲಿಡೋದ್ರಿಂದ ಖಾಲಿಯಾಗಿದ್ದ ನಿಮ್ಮ ಜೇಬು ಹಣದಿಂದ ತುಂಬುತ್ತೆ. ಇದರ ಜೊತೆ ಜೊತೆಗೆ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ. ದೇವರ ಕೋಣೆಯಲ್ಲಿ ಇದನ್ನ ಇಡೋದಾದ್ರೆ ಅದನ್ನ ಓಪನ್ ಆಗಿಡಬೇಕು. ಅದರಲ್ಲಿ ನೀರ್ ಹಾಕಿ, ಅಕ್ಕಿ ಹಾಕಿ ಅಥವಾ ನಾಣ್ಯವನ್ನು ಕೂಡ ಹಾಕಿ ಇಡಬಹುದು. ಇದರಿಂದ ಹಣದ ಸಮಸ್ಯೆ ನಿಮ್ಮ ಬಳಿ ಯಾಕೆ, ಮನೆ ಹತ್ರನೂ ಸುಳಿಯೋದಿಲ್ಲ. ಆದ್ರೆ ಯಾವತ್ತೂ ಶಂಖವನ್ನ ಖಾಲಿಯಾಗಿ ಮಾತ್ರ ಇಡುವಂತಹ ತಪ್ಪನ್ನ ಮಾಡಬೇಡಿ. ಇದರಿಂದ ಮನೆಯಲ್ಲಿರುವಂತಹ ಅಷ್ಟೂ ಸಂಪತ್ತು ನಷ್ಟವಾಗೋ, ಖಾಲಿಯಾಗೋ ಚಾನ್ಸ್ ಇರುತ್ತೆ. ಈಗ ಬಡತನವನ್ನ ದೂರ ಮಾಡೋ ಮತ್ತೊಂದು ವಸ್ತುವಿನ ಬಗ್ಗೆ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಮನೇಲಿ ಆರ್ಥಿಕ ಸಮಸ್ಯೆ ಹೆಚ್ಚಾಗ್ತಾ ಇದೆ, ಆರ್ಥಿಕ ಸ್ಥಿತಿಯನ್ನ ಸುಧಾರಿಸೋದಕ್ಕೆ ಕಷ್ಟಪಡ್ತಾ ಇದ್ರೆ ಮನೆಗೆ ಲಕ್ಷ್ಮೀದೇವಿ ಮತ್ತು ಸಂಪತ್ತಿನ ದೇವತೆ ಕುಬೇರ ಜೊತೆಯಾಗಿರುವಂತಹ ಫೋಟೋವನ್ನ ತಂದು ಮನೆಯಲ್ಲಿಟ್ರೆ ಸಾಕು. ಸತ್ಯ ಹೇಳ್ತೀವಿ ಕೇಳಿ, ಇದರಿಂದ ಮಹಾಲಕ್ಷ್ಮಿಯ ಕೃಪೆ ಜೊತೆಗೆ ಸಂಪತ್ತಿನ ದೇವರಾದ ಕುಬೇರನ ಕೃಪೆಯೂ ಕೂಡ ನಿಮ್ಮ ಮೇಲೆ ಸದಾ ಇರುತ್ತೆ. ಜೀವನದಲ್ಲಿ ಸಾಕಷ್ಟು ಹಣ ಗಳಿಸಬೇಕು ಅಂತಂದ್ರೆ ಲಕ್ಷ್ಮೀ ಕುಬೇರರನ್ನ ಮನೆಗೆ ತರೋದನ್ನ ಮರಿಬೇಡಿ. ಈಗ ತಿಳಿಸಿದಂತಹ ವಸ್ತುಗಳಲ್ಲದೆ ನೀವು ಗಣೇಶನ ನೃತ್ಯ ಮಾಡೋ ಚಿತ್ರ ಮನೆಯಲ್ಲಿಡಬಹುದು. ಸಾಧ್ಯ ಆದ್ರೆ ನೃತ್ಯ ಗಣಪತಿಯ ಮೂರ್ತಿಯನ್ನ ತಂದು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಇದರಿಂದ ಬಡತನ ಮತ್ತು ಯಾವ ಮಾಟ ಮಂತ್ರಗಳ ದೋಷವೂ ನಿಮ್ಮ ಮನೆಯನ್ನ ತಟ್ಟೋದಿಲ್ಲ. ನೀವು ಹೆಚ್ಚು ಹೆಚ್ಚು ಹಣ ಮಾಡ್ತಾ ಶ್ರೀಮಂತರಾಗೋದಕ್ಕೆ ಈ 5 ವಸ್ತುಗಳು ಸಹಾಯ ಮಾಡುತ್ತವೆ. ಆಮೇಲೆ ಇನ್ನೇನು, ನಿಮ್ಮ ಜೀವನ ನೀವು ಯೋಚನೆ ಮಾಡದೇ ಇರುವಂತಹ ಲೆವೆಲ್ಗೆ ಶೈನ್ ಆಗುತ್ತೆ.
ವಿಡಿಯೋ ನೋಡ್ತಾ ಬಡತನವನ್ನ ದೂರ ಮಾಡೋ, ತಂತ್ರದೋಷಗಳನ್ನ ದೂರ ಮಾಡೋ ಆ 5 ವಸ್ತುಗಳು ಯಾವುವು ಅನ್ನೋದು ಮರ್ತ್ ಹೋಯ್ತಾ? ಮತ್ತೆ ಹಿಂದೆ ಹೋಗಿ ಮೊದಲಿಂದ ವಿಡಿಯೋ ನೋಡೋ ಕಷ್ಟ ತಗೋಬೇಡಿ. ನಾವು ಮತ್ತೆ ನಿಮಗಾಗಿ ನಿಮ್ಮ ಜೀವನವನ್ನ ಬದಲಾಯಿಸೋ ಆ 5 ಚಮತ್ಕಾರಿ ವಸ್ತುಗಳು ಯಾವುವು ಅನ್ನೋದನ್ನ ಹೇಳ್ತೀನಿ. ಇವಾಗ್ಲೇ ಅದನ್ನ ನೋಟ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮೊದಲನೇದಾಗಿ ನವಿಲುಗರಿ, ಇದು ಮನೆಯ ಎಲ್ಲಾ ದೋಷಗಳನ್ನ ನಿವಾರಿಸುತ್ತೆ. ಎರಡನೇದಾಗಿ ಬಿದಿರಿನ ಕೊಳಲು, ಇದನ್ನ ಇಡೋದ್ರಿಂದ ವಾಸ್ತು ದೋಷ ನಿವಾರಣೆಯಾಗುತ್ತೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಮಕ್ಕಳಿಗೆ ಓದೋದ್ರಲ್ಲಿ ಏಕಾಗ್ರತೆ ಬರ್ತಾ ಇಲ್ಲ, ಓದೋದ್ರಲ್ಲಿ ಹಿಂದೆ ಇದ್ರೆ ಅವರ ರೂಮಲ್ಲಿ 2 ಬಿದಿರಿನ ಕೊಳಲನ್ನ ಇಟ್ಟುಬಿಡಿ. ಮುಂದೆ ಆಗೋ ಚಮತ್ಕಾರವನ್ನ ನೀವೇ ನೋಡಿ. ಮೂರನೇದಾಗಿ ದಕ್ಷಿಣಾವರ್ತಿ ಶಂಖ, ಇದನ್ನ ಯಾವತ್ತೂ ಖಾಲಿ ಇಡಬೇಡಿ. ನಾಣ್ಯ, ಅಕ್ಕಿ ನೀರಿನಿಂದ ತುಂಬಿಸಿ ಇಡಬೇಕು. ಖಾಲಿ ಇಟ್ರೆ ನಿಮ್ಮ ಸಂಪತ್ತು ಕೂಡ ಖಾಲಿಯಾಗುತ್ತೆ. ನೀವು ನೋಟ್ ಮಾಡ್ಕೊಳ್ಬೇಕಾದಂತಹ ನಾಲ್ಕನೇ ವಿಷಯ ಅಂತಂದ್ರೆ ಲಕ್ಷ್ಮಿ ಮತ್ತು ಕುಬೇರನ ಚಿತ್ರ ಅಥವಾ ಮೂರ್ತಿಯನ್ನ ಮನೆಯಲ್ಲಿಡೋದು. ಕೊನೆಯದಾಗಿ ನೃತ್ಯ ಮಾಡೋ ಗಣೇಶನ ವಿಗ್ರಹವನ್ನಿಟ್ಟು ಪೂಜೆ ಮಾಡೋದು. ಇವೆಲ್ಲವೂ ಮನೆಗೆ ಯಾವುದೇ ದೋಷ ತಟ್ಟದಂತೆ, ಜೊತೆಗೆ ಸಂಪತ್ತು ಸಮೃದ್ಧಿ ಹೆಚ್ಚೋದಕ್ಕೆ ಸಹಾಯ ಮಾಡುತ್ತವೆ. ಇದೆಲ್ಲದರ ಜೊತೆ ನೀವು ಮಾಡಬೇಕಾದ ಒಂದಷ್ಟು ಕೆಲಸಗಳ ಬಗ್ಗೆನೂ ಹೇಳ್ತೀವಿ, ಅದನ್ನ ನೆನಪಲ್ಲಿಟ್ಕೊಳ್ಳಿ ಸಾಕು. ಯಾವಾಗ್ಲೂ ಮನೆಯನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದನ್ನ ಮರಿಬೇಡಿ. ಯಾವತ್ತೂ ಮನೆಯಲ್ಲಿ ಬಲೆ ತುಂಬಿಕೊಳ್ಳೋದಕ್ಕೆ ಬಿಡಬೇಡಿ. ಬಲೆ ಕಂಡು ಕೂಡ್ಲೆ ಕ್ಲೀನ್ ಮಾಡಿ, ಇಲ್ಲ ಅಂತಂದ್ರೆ ಆ ಜಾಗದಲ್ಲಿ ಲಕ್ಷ್ಮೀದೇವಿ ನೆಲೆಸೋದಿಲ್ಲ. ಅಷ್ಟೇ ಅಲ್ಲ, ಸೂರ್ಯಾಸ್ತದ ಬಳಿಕ ಮನೆ ಗುಡಿಸೋ ಅಭ್ಯಾಸ ಇದ್ರೆ ಬಿಟ್ಬಿಡಿ. ಒಂದ್ ವೇಳೆ ಗುಡಿಸಿದ್ರು ಕೂಡ ಕಸ ಮಾತ್ರ ಹೊರಗಡೆ ಹಾಕ್ಬೇಡಿ. ಯಾಕ್ ಗೊತ್ತಾ? ಸೂರ್ಯಾಸ್ತದ ಬಳಿಕ ಗುಡಿಸಿ ಕಸ ಹೊರಗಡೆ ಹಾಕಿದ್ರೆ ನೀವು ಲಕ್ಷ್ಮೀದೇವಿಯನ್ನೇ ಹೊರಹಾಕಿದಂತೆ. ಇದು ಆಕೆಗೆ ನೀವು ಮಾಡುವಂತಹ ಅವಮಾನ ಆಗುತ್ತೆ. ಲಕ್ಷ್ಮಿಗೆ ಅವಮಾನ ಮಾಡಿದ್ರೆ ಆಕೆ ಸುಮ್ಮನೆ ಇರ್ತಾಳಾ? ಖಂಡಿತ ಇಲ್ಲ ಅಲ್ವಾ? ನಿಮ್ ಬಳಿ ಇದ್ದ ಹಣ ಸಂಪತ್ತು ಎಲ್ಲವೂ ಖಾಲಿಯಾಗುವಂತೆ ಮಾಡ್ತಾಳೆ.